ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷಕ್ಕೆ ನಾಳೆ ನವಚೈತನ್ಯ ಮೂಡಲಿದೆ. ಬಿಜೆಪಿಯ ನೂತನ ರಾಷ್ಟ್ರಾಧ್ಯಕ್ಷರಾಗಿ ನಿತಿನ್ ನಬೀನ್ ಪದಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ನಾಳೆ ಸ್ವತಃ ಪ್ರಧಾನಿ ಮೋದಿ ಅವರೇ ಯುವ ನಾಯಕನಿಗೆ ಪಟ್ಟ ಕಟ್ಟಲಿಕ್ಕಿದ್ದಾರೆ.
ಕೇಸರಿ ಪಕ್ಷಕ್ಕೆ ನಾಳೆ ಹೊಸ ರಾಷ್ಟ್ರಾಧ್ಯಕ್ಷ. ನಿತಿನ್ ನಬೀನ್ ಪಟ್ಟಾಭಿಷೇಕಕ್ಕೆ ಕ್ಷಣಗಣನೆ. ಮೋದಿ ನೀಲಿಗಣ್ಣಿನ ಹುಡುಗ ಅವಿರೋಧ ಆಯ್ಕೆ. ಬಿಜೆಪಿ ವಿಶ್ವದಲ್ಲೇ ಅತಿ ಹೆಚ್ಚು ಸದಸ್ಯರನ್ನ ಹೊಂದಿರುವ ಅತಿದೊಡ್ಡ ರಾಜಕೀಯ ಪಕ್ಷ. ಎರಡ್ ಸಾವಿರದ ಹದಿನಾಲ್ಕರಿಂದ ಸತತವಾಗಿ ಮೂರನೇ ಬಾರಿಗೆ ದೇಶದ ಚುಕ್ಕಾಣಿ ಹಿಡಿದಿರುವ ಸರ್ವಶಕ್ತ ಪಾರ್ಟಿ. ದೇಶಕ್ಕೆ ವಾಜಪೇಯಿ, ಅಡ್ವಾಣಿ, ಮೋದಿಯಂತಹ ಧೀಮಂತ ನಾಯಕರನ್ನ ಕೊಟ್ಟ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾಳೆಯಿಂದ ಹೊಸ ಶಕೆ ಶುರುವಾಗಲಿದೆ. ಏಪ್ರಿಲ್ ಆರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಥಾಪನೆಯಾಗಿ ನಲವತ್ತಾರು ವಸಂತಗಳನ್ನ ಪೂರೈಸಿರೋ ಈ ಪಕ್ಷಕ್ಕೆ ನಾಳೆ ನಲವತ್ತಾರು ವರ್ಷದ ಯುವಕನೇ ರಾಷ್ಟ್ರಾಧ್ಯಕ್ಷನಾಗಲಿದ್ದಾನೆ. ಹೌದು, ನಲವತ್ತಾರು ವರ್ಷದ ಬಿಹಾರದ ಶಾಸಕ ಮತ್ತು ಸಚಿವ ನಿತಿನ್ ನಬೀನ್ ನಾಳೆ ಬಿಜೆಪಿ ರಾಷ್ಟ್ರಾಧ್ಯಕ್ಷರಾಗಿ ಅಧಿಕೃತವಾಗಿ ಪದಗ್ರಹಣ ಮಾಡಲಿದ್ದಾರೆ. ಕೆಲ ತಿಂಗಳ ಹಿಂದೆ ಬಿಜೆಪಿ ಕಾರ್ಯಾಧ್ಯಕ್ಷರಾಗಿ ನಿತಿನ್ ಇಂದು ರಾಷ್ಟ್ರಾಧ್ಯಕ್ಷರಾಗಿ ಚುನಾವಣೆಗೆ ನಾಮಪತ್ರವನ್ನ ಸಲ್ಲಿಸಿದ್ರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ನಬೀನ್ ಚುನಾವಣಾಧಿಕಾರಿ ಲಕ್ಷ್ಮಣ್ಗೆ ನಾಮಪತ್ರವನ್ನ ಸಲ್ಲಿಸಿದ್ರು. ಇನ್ನು ನಬೀನ್ ಪರ ಬಿಜೆಪಿ ರಾಜ್ಯ ಘಟಕಗಳು, ಬಿಜೆಪಿ ಪಾರ್ಲಿಮೆಂಟರಿ ಬೋರ್ಡ್ ಮತ್ತು ಖುದ್ದು ಪ್ರಧಾನಿ ನರೇಂದ್ರ ಮೋದಿಯು ನಾಮಿನೇಷನ್ ಮಾಡಿದ್ದು ಒಟ್ಟು ಮೂವತ್ತೇಳು ನಾಮಪತ್ರಗಳು ಸಲ್ಲಿಕೆಯಾಗಿದೆ.
ये पूरे देश के लिए बड़ा दिन है और एक शुभ दिन है कि भारतीय जनता पार्टी ने जो युवा अध्यक्ष बनाए हैं, ये पूरे देश के राजनीतिज्ञों को, राजनीतिक पार्टियों को एक संदेश गया है कि भारतीय जनता पार्टी ही है, फर्श से अर्श तक कार्यकर्ता जाता है। शायद कांग्रेस में तो संभव है ही नहीं, वहां तो वंशवाद का है।
ಬಿಹಾರದ ಭರ್ಜರಿ ಗೆಲುವಿನ ಖುಷಿಯಲ್ಲಿದ್ದ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಬಿಜೆಪಿಗೆ ಯುವ ಚೈತನ್ಯ ತುಂಬೋದಕ್ಕೆ ಮುಂದಾಗಿದ್ದಾರೆ. ವಂಶಾವಳಿ ರಾಜಕೀಯ ವಿರುದ್ಧ ಹಳೆ ಬೇರಿನೊಟ್ಟಿಗೆ ಹೊಸ ಚಿಗುರು ಸಂಕಲ್ಪಕ್ಕೆ ಮೊರೆ ಹೋಗಿದ್ದಾರೆ. News desk, Republic Kannada.
ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷಕ್ಕೆ ನಾಳೆ ನವಚೈತನ್ಯ ಮೂಡಲಿದೆ. ಬಿಜೆಪಿಯ ನೂತನ ರಾಷ್ಟ್ರಾಧ್ಯಕ್ಷರಾಗಿ ನಿತಿನ್ ನಬೀನ್ ಪದಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ನಾಳೆ ಸ್ವತಃ ಪ್ರಧಾನಿ ಮೋದಿ ಅವರೇ ಯುವ ನಾಯಕನಿಗೆ ಪಟ್ಟ ಕಟ್ಟಲಿಕ್ಕಿದ್ದಾರೆ.
ಕೇಸರಿ ಪಕ್ಷಕ್ಕೆ ನಾಳೆ ಹೊಸ ರಾಷ್ಟ್ರಾಧ್ಯಕ್ಷ. ನಿತಿನ್ ನಬೀನ್ ಪಟ್ಟಾಭಿಷೇಕಕ್ಕೆ ಕ್ಷಣಗಣನೆ. ಮೋದಿ ನೀಲಿಗಣ್ಣಿನ ಹುಡುಗ ಅವಿರೋಧ ಆಯ್ಕೆ. ಬಿಜೆಪಿ ವಿಶ್ವದಲ್ಲೇ ಅತಿ ಹೆಚ್ಚು ಸದಸ್ಯರನ್ನ ಹೊಂದಿರುವ ಅತಿದೊಡ್ಡ ರಾಜಕೀಯ ಪಕ್ಷ. ಎರಡ್ ಸಾವಿರದ ಹದಿನಾಲ್ಕರಿಂದ ಸತತವಾಗಿ ಮೂರನೇ ಬಾರಿಗೆ ದೇಶದ ಚುಕ್ಕಾಣಿ ಹಿಡಿದಿರುವ ಸರ್ವಶಕ್ತ ಪಾರ್ಟಿ. ದೇಶಕ್ಕೆ ವಾಜಪೇಯಿ, ಅಡ್ವಾಣಿ, ಮೋದಿಯಂತಹ ಧೀಮಂತ ನಾಯಕರನ್ನ ಕೊಟ್ಟ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾಳೆಯಿಂದ ಹೊಸ ಶಕೆ ಶುರುವಾಗಲಿದೆ. ಏಪ್ರಿಲ್ ಆರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಥಾಪನೆಯಾಗಿ ನಲವತ್ತಾರು ವಸಂತಗಳನ್ನ ಪೂರೈಸಿರೋ ಈ ಪಕ್ಷಕ್ಕೆ ನಾಳೆ ನಲವತ್ತಾರು ವರ್ಷದ ಯುವಕನೇ ರಾಷ್ಟ್ರಾಧ್ಯಕ್ಷನಾಗಲಿದ್ದಾನೆ. ಹೌದು, ನಲವತ್ತಾರು ವರ್ಷದ ಬಿಹಾರದ ಶಾಸಕ ಮತ್ತು ಸಚಿವ ನಿತಿನ್ ನಬೀನ್ ನಾಳೆ ಬಿಜೆಪಿ ರಾಷ್ಟ್ರಾಧ್ಯಕ್ಷರಾಗಿ ಅಧಿಕೃತವಾಗಿ ಪದಗ್ರಹಣ ಮಾಡಲಿದ್ದಾರೆ. ಕೆಲ ತಿಂಗಳ ಹಿಂದೆ ಬಿಜೆಪಿ ಕಾರ್ಯಾಧ್ಯಕ್ಷರಾಗಿ ನಿತಿನ್ ಇಂದು ರಾಷ್ಟ್ರಾಧ್ಯಕ್ಷರಾಗಿ ಚುನಾವಣೆಗೆ ನಾಮಪತ್ರವನ್ನ ಸಲ್ಲಿಸಿದ್ರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ನಬೀನ್ ಚುನಾವಣಾಧಿಕಾರಿ ಲಕ್ಷ್ಮಣ್ಗೆ ನಾಮಪತ್ರವನ್ನ ಸಲ್ಲಿಸಿದ್ರು. ಇನ್ನು ನಬೀನ್ ಪರ ಬಿಜೆಪಿ ರಾಜ್ಯ ಘಟಕಗಳು, ಬಿಜೆಪಿ ಪಾರ್ಲಿಮೆಂಟರಿ ಬೋರ್ಡ್ ಮತ್ತು ಖುದ್ದು ಪ್ರಧಾನಿ ನರೇಂದ್ರ ಮೋದಿಯು ನಾಮಿನೇಷನ್ ಮಾಡಿದ್ದು, ಒಟ್ಟು ಮೂವತ್ತೇಳು ನಾಮಪತ್ರಗಳು ಸಲ್ಲಿಕೆಯಾಗಿದೆ.
ये पूरे देश के लिए बड़ा दिन है और एक शुभ दिन है कि भारतीय जनता पार्टी ने जो युवा अध्यक्ष बनाए हैं, ये पूरे देश के राजनीतिज्ञों को, राजनीतिक पार्टियों को एक संदेश गया है कि भारतीय जनता पार्टी ही है, फर्श से अर्श तक कार्यकर्ता जाता है। शायद कांग्रेस में तो संभव है ही नहीं, वहां तो वंशवाद का है।
ಬಿಹಾರದ ಭರ್ಜರಿ ಗೆಲುವಿನ ಖುಷಿಯಲ್ಲಿದ್ದ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಬಿಜೆಪಿಗೆ ಯುವ ಚೈತನ್ಯ ತುಂಬೋದಕ್ಕೆ ಮುಂದಾಗಿದ್ದಾರೆ. ವಂಶಾವಳಿ ರಾಜಕೀಯ ವಿರುದ್ಧ ಹಳೆ ಬೇರಿನೊಟ್ಟಿಗೆ ಹೊಸ ಚಿಗುರು ಸಂಕಲ್ಪಕ್ಕೆ ಮೊರೆ ಹೋಗಿದ್ದಾರೆ. News desk, Republic Kannada.
ವಿಶ್ವದ ಅತಿ ದೊಡ್ಡ ರಾಜಕೀಯ ಪಕ್ಷಕ್ಕೆ ನಾಳೆ ನವಚೈತನ್ಯ ಮೂಡಲಿದೆ. ಬಿಜೆಪಿಯ ನೂತನ ರಾಷ್ಟ್ರಾಧ್ಯಕ್ಷರಾಗಿ ನಿತಿನ್ ನಬೀನ್ ಪದಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ನಾಳೆ ಸ್ವತಃ ಪ್ರಧಾನಿ ಮೋದಿ ಅವರೇ ಯುವ ನಾಯಕನಿಗೆ ಪಟ್ಟ ಕಟ್ಟಲಿಕ್ಕಿದ್ದಾರೆ.
ಕೇಸರಿ ಪಕ್ಷಕ್ಕೆ ನಾಳೆ ಹೊಸ ರಾಷ್ಟ್ರಾಧ್ಯಕ್ಷ. ನಿತಿನ್ ನಬೀನ್ ಪಟ್ಟಾಭಿಷೇಕಕ್ಕೆ ಕ್ಷಣಗಣನೆ. ಮೋದಿ ನೀಲಿಗಣ್ಣಿನ ಹುಡುಗ ಅವಿರೋಧ ಆಯ್ಕೆ. ಬಿಜೆಪಿ ವಿಶ್ವದಲ್ಲೇ ಅತಿ ಹೆಚ್ಚು ಸದಸ್ಯರನ್ನ ಹೊಂದಿರುವ ಅತಿದೊಡ್ಡ ರಾಜಕೀಯ ಪಕ್ಷ. ಎರಡ್ ಸಾವಿರದ ಹದಿನಾಲ್ಕರಿಂದ ಸತತವಾಗಿ ಮೂರನೇ ಬಾರಿಗೆ ದೇಶದ ಚುಕ್ಕಾಣಿ ಹಿಡಿದಿರುವ ಸರ್ವಶಕ್ತ ಪಾರ್ಟಿ. ದೇಶಕ್ಕೆ ವಾಜಪೇಯಿ, ಅಡ್ವಾಣಿ, ಮೋದಿಯಂತಹ ಧೀಮಂತ ನಾಯಕರನ್ನ ಕೊಟ್ಟ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾಳೆಯಿಂದ ಹೊಸ ಶಕೆ ಶುರುವಾಗಲಿದೆ. ಏಪ್ರಿಲ್ ಆರು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಥಾಪನೆಯಾಗಿ ನಲವತ್ತಾರು ವಸಂತಗಳನ್ನ ಪೂರೈಸಿರೋ ಈ ಪಕ್ಷಕ್ಕೆ ನಾಳೆ ನಲವತ್ತಾರು ವರ್ಷದ ಯುವಕನೇ ರಾಷ್ಟ್ರಾಧ್ಯಕ್ಷನಾಗಲಿದ್ದಾನೆ. ಹೌದು, ನಲವತ್ತಾರು ವರ್ಷದ ಬಿಹಾರದ ಶಾಸಕ ಮತ್ತು ಸಚಿವ ನಿತಿನ್ ನಬೀನ್ ನಾಳೆ ಬಿಜೆಪಿ ರಾಷ್ಟ್ರಾಧ್ಯಕ್ಷರಾಗಿ ಅಧಿಕೃತವಾಗಿ ಪದಗ್ರಹಣ ಮಾಡಲಿದ್ದಾರೆ. ಕೆಲ ತಿಂಗಳ ಹಿಂದೆ ಬಿಜೆಪಿ ಕಾರ್ಯಾಧ್ಯಕ್ಷರಾಗಿ ನಿತಿನ್ ಇಂದು ರಾಷ್ಟ್ರಾಧ್ಯಕ್ಷರಾಗಿ ಚುನಾವಣೆಗೆ ನಾಮಪತ್ರವನ್ನ ಸಲ್ಲಿಸಿದ್ರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ನೇತೃತ್ವದಲ್ಲಿ ನಬೀನ್ ಚುನಾವಣಾಧಿಕಾರಿ ಲಕ್ಷ್ಮಣ್ಗೆ ನಾಮಪತ್ರವನ್ನ ಸಲ್ಲಿಸಿದ್ರು. ಇನ್ನು ನಬೀನ್ ಪರ ಬಿಜೆಪಿ ರಾಜ್ಯ ಘಟಕಗಳು, ಬಿಜೆಪಿ ಪಾರ್ಲಿಮೆಂಟರಿ ಬೋರ್ಡ್ ಮತ್ತು ಖುದ್ದು ಪ್ರಧಾನಿ ನರೇಂದ್ರ ಮೋದಿಯು ನಾಮಿನೇಷನ್ ಮಾಡಿದ್ದು, ಒಟ್ಟು ಮೂವತ್ತೇಳು ನಾಮಪತ್ರಗಳು ಸಲ್ಲಿಕೆಯಾಗಿದೆ.
ये पूरे देश के लिए बड़ा दिन है और एक शुभ दिन है कि भारतीय जनता पार्टी ने जो युवा अध्यक्ष बनाए हैं, ये पूरे देश के राजनीतिज्ञों को, राजनीतिक पार्टियों को एक संदेश गया है कि भारतीय जनता पार्टी ही है, फर्श से अर्श तक कार्यकर्ता जाता है। शायद कांग्रेस में तो संभव है ही नहीं, वहां तो वंशवाद का है।
ಬಿಹಾರದ ಭರ್ಜರಿ ಗೆಲುವಿನ ಖುಷಿಯಲ್ಲಿದ್ದ ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ ಬಿಜೆಪಿಗೆ ಯುವ ಚೈತನ್ಯ ತುಂಬೋದಕ್ಕೆ ಮುಂದಾಗಿದ್ದಾರೆ. ವಂಶಾವಳಿ ರಾಜಕೀಯ ವಿರುದ್ಧ ಹಳೆ ಬೇರಿನೊಟ್ಟಿಗೆ ಹೊಸ ಚಿಗುರು ಸಂಕಲ್ಪಕ್ಕೆ ಮೊರೆ ಹೋಗಿದ್ದಾರೆ. News desk, Republic.